ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಎಲ್ರಿಗೂ ಕೂಡ ಶುಭ ಮುಂಜಾನೆ, ಎಲ್ರಿಗೂ ಕೂಡ ಶುಭ ಶುಕ್ರವಾರ, ಎಲ್ರಿಗೂ ಕೂಡ ಆಷಾಢ ಶುಕ್ರವಾರದ ಶುಭಾಶಯಗಳನ್ನ ತಿಳಿಸ್ತಾ ಎಲ್ಲ ನನ್ನ ಪ್ರೀತಿಯ ಅಕ್ಕ ತಂಗಿರಿಗೆ ಮತ್ತು ಪ್ರೀತಿಯ ಅಮ್ಮಂದರಿಗೆ, ಪ್ರೀತಿಯ ಸ್ನೇಹಿತರಿಗೆ ಒಂದು ರಿಕ್ವೆಸ್ಟ್ನ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೋಡಿ, ಇವತ್ತು ಆಷಾಢ ಶುಕ್ರವಾರ ಆಗಿರೋದ್ರಿಂದ ಈ ಶುಕ್ರವಾರ ತುಂಬಾ ಮಹತ್ವ ಹೊಂದಿದೆ, ತುಂಬಾ ಶ್ರೇಷ್ಠವಾದ ದಿನ ಕೂಡ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಎಲ್ಲರೂ ಕೂಡ ಮನೆಯಲ್ಲಿ ನಿಮ್ಮ ಮನೆ ದೇವರಿಗೆ, ಸ್ಪೆಷಲಿ ನಿಮ್ಮ ಮನೆ ದೇವರ ಹೆಸರಲ್ಲಿ ನಿಂಬೆಹಣ್ಣಿನ ಆರತಿ ಬೆಳಗ್ಗೆ ಮನೆ ದೇವರಿಗೆ ನಿಂಬೆಹಣ್ಣಿನ ದೀಪ ಹಚ್ಚಿ ತುಂಬಾ ಮಹತ್ವದ ದಿನ ಇದು. ನಿಮ್ಮ ಕಷ್ಟಗಳಿಂದ, ನಿಮ್ಮ ನೋವುಗಳಿಂದ ನೀವು ಮುಕ್ತಿ ಹೊಂದೋಕೆ, ಕಷ್ಟಗಳಿಂದ ಒಂದು ದಾರಿನ ನೋಡೋಕೆ, ಕಷ್ಟಗಳಿಂದ ದೂರ ಆಗೋಕೆ ಒಂದು ದಾರಿನ ನೋಡೋಕೆ ಒಂದು ತುಂಬಾ ಶ್ರೇಷ್ಠವಾದ ದಿನ. ನಿಮ್ಮ ಮನೆ ದೇವರ ಹೆಸರಲ್ಲಿ ನನಗೋಸ್ಕರ ಅಂತಾನೆ ನೀವು ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ. ಯಾರೆಲ್ಲ ಬೆಳಗ್ಗೆ ಪೂಜೆ ಮಾಡಿದಿರಲ್ಲ ಅವರೆಲ್ಲ ಸಂಜೆ ಹಚ್ಚಿ ಪರವಾಗಿಲ್ಲ. ಇನ್ನು ಯಾರು ಪೂಜೆ ಮಾಡಿಲ್ವಲ್ಲ ಬೆಳಗ್ಗೆ ಹಚ್ಚಿ ದೀಪವನ್ನು ಹಚ್ಚಿ, ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ. ತುಂಬಾ ಶ್ರೇಷ್ಠ ಈ ದಿನ. ನೀವು ಖಂಡಿತವಾಗ್ಲೂ ಕೂಡ ನಿಮ್ಮ ಕಷ್ಟಗಳಿಂದ ಖಂಡಿತ ಮುಕ್ತಿ ಹೊಂದ್ತೀರಾ, ಅದಕ್ಕೂ ಒಂದು ಪರಿಹಾರ ಕೂಡ ಕಂಡುಕೊಳ್ತೀರಾ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನನ್ನ ಕುಟುಂಬ ಅಂದಮೇಲೆ ನೀವು ಕೂಡ ಚೆನ್ನಾಗಿರ್ಬೇಕಲ್ಲ. ನೀವು ಇವತ್ತು ಹಚ್ಚುವಂಥ ದೀಪ ನಿಮ್ಮ ಕಷ್ಟಗಳನ್ನ, ನಿಮ್ಮ ನೋವುಗಳನ್ನು ಸುಟ್ಟು ಹಾಕೋ ಥರ ಇರಲಿ, ನಿಮ್ಮ ಮನೆಯನ್ನ, ನಿಮ್ಮ ಬಾಳನ್ನು ಬೆಳಗೋ ಥರ ಆಗಿರಲಿ ಅಂತ ನಾನು ಕೂಡ ಕೇಳ್ಕೊತಿದ್ದೀನಿ. ಸೊ ಎಲ್ಲರೂ ಕೂಡ ನಗ್ನಾಗ್ತಾರೆ, ನಗಿಸ್ತಾರೆ. ನೀವು ಕೂಡ ಇನ್ಮೇಲೆ ನಗ್ನಾಗ್ತಾ ಇದ್ದೇ ಇರ್ತೀರಾ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ.